ಇದು ಕಥೆಯ ಮೂರನೇ ಭಾಗ. ಅಚ್ಚು ಹಾಗೂ ಸಾಗರ್ ಮದುವೆ ಮುಗಿದು ಮತ್ತೆ ಆಶ್ರಮಕ್ಕೆ ಕಾಲಿಡ್ತಾರೆ. ಗೆಳೆಯ ಗೆಳತಿಯಾಗಿ ಹೊರಟವರು ಬರುವಾಗ ದಂಪತಿಗಳಾಗಿದ್ರು. ಇಬ್ಬರ ಮುಖದಲ್ಲೂ ಆತಂಕ ಮನೆ ಮಾಡಿತ್ತು. ಅಚ್ಚುವಿನ ಮುಖ ಅಂತೂ ಬಾಡಿಯೇ ಹೋಗಿತ್ತು. ಆಶ್ರಮದ ಹಿರಿಯರು ಬಾಗಿಲಲ್ಲಿ ಸೇರು ಇಟ್ಟು ಆರತಿ ಮಾಡಿ ದಂಪತಿಗಳನ್ನು ಬರಮಾಡಿಕೊಂಡ್ರು. ಸಿಹಿ ಹಾಲು ಕುಡಿದು ಇಬ್ಬರು ತಮ್ಮ ತಮ್ಮ ಕೋಣೆಯ ಕಡೆ ಮುಖ ಮಾಡಿಕೊಂಡ್ರು. ಅಚ್ಚುವಿನ ಗೆಳತಿಯಂದಿರು ಅವಳ ಮದುವೆ ಅಲಂಕಾರ ಜಡೆಗೆ ಮುಡಿದಿದ್ದ ಹೂ ಬಿಡಿಸುವಲ್ಲಿ ತೊಡಗಿದ್ದರೆ ಅವಳು ಮಾತ್ರ ಗೊಂಬೆಯಂತೆ ಸ್ತಬ್ಧವಾಗಿ ಕೂತಿದ್ಲು. ಗೆಳತಿಯರು ಎಷ್ಟೇ ಮಾತನಾಡಲು ಪ್ರಯತ್ನಿಸಿದ್ರೂ ಏನೂ ಪ್ರಯೋಜನ ಆಗಲಿಲ್ಲ. ಆಶ್ರಮದ ಅಮ್ಮಂದಿರು ಕೂಡ ಅವಳಿಗೆ ಸಮಾಧಾನ ಮಾಡುತ್ತಾ, ಆಗಿದ್ದು ಆಗಿ ಹೋಯ್ತು ಅಚ್ಚು, ಇನ್ನು ಅದರ ಬಗ್ಗೆ ಚಿಂತಿಸಿ ಫಲವಿಲ್ಲ. ನಿನ್ನ ಹಣೆಯಲ್ಲಿ ಸಾಗರೇ ಗಂಡ ಆಗಬೇಕು ಅಂತ ಇತ್ತು ಕಾಣಿಸುತ್ತೆ. ಆಕಾಶ್ ನಿನ್ನ ಬಾಳಲ್ಲಿ ಮಿಂಚಿನ ಹಾಗೆ ಬಂದು ಒಮ್ಮೆ ಬೆಳಕು ತೋರಿಸಿ ಅದೃಶ್ಯನಾದವ. ಅವನ ಬಗ್ಗೆ ಇನ್ನು ತಲೆಕೆಡಿಸಿಕೊಳ್ಳುವುದರಲ್ಲಿ ಅರ್ಥ ಇಲ್ಲ. ನಮಗೆ ಗೊತ್ತು ನಿನಗೆ ಎಷ್ಟೊಂದು ದುಃಖ ಆಗ್ತಾ ಇದೆ ಎಂಬುದು. ಹಾಗಂತ ಅವನ ನೆನಪಲ್ಲೇ ಈ ಥರ ಕೊರಗುವುದು ಕೂಡ ಸರಿಯಲ್ಲ. ನಮ್ಮ ಅಚ್ಚು ಎಲ್ಲರೊಡನೆ ಪಟಪಟ ಅಂತ ಮಾತನಾಡ್ತಾ ಇದ್ರೇನೆ ಚಂದ. ಹೀಗೆ ಎಷ್ಟು ದಿನ ಅಂತ ಮೌನ ಗೌರಿಯಾಗಿ ಇರ್ತೀಯ? ಆಗಿದ್ದೆಲ್ಲ ಕೆಟ್ಟ ಕನಸು ಅಂತ ಮರೆತು ಸಾಗರ್ನ ಜೊತೆ ಮುಂದಿನ ಭವಿಷ್ಯ ನೋಡ್ಕೋ. ಆಕಾಶ್ ಮುಗಿದು ಹೋದ ಅಧ್ಯಾಯ, ಆದರೆ ಸಾಗರ್ ನಿನ್ನ ಜೀವನದಲ್ಲಿ ಈಗಷ್ಟೇ ಶುರುವಾದ ಹೊಸ ಅಧ್ಯಾಯ. ಇಲ್ಲಿಯವರೆಗೆ ಗೆಳೆಯನಾಗಿ ನಿನ್ನ ಏಳು ಬೀಳಿನಲ್ಲಿ ಸಾಥ್ ಕೊಟ್ಟವನು ಮುಂದೆ ನಿನ್ನ ಗಂಡನಾಗಿ ಪ್ರತಿ ಹೆಜ್ಜೆಯಲ್ಲೂ ಬೆನ್ನೆಲುಬಾಗಿ ಇರ್ತಾನೆ ಎಂಬ ಭರವಸೆ ನಮಗಿದೆ. ಅವನಿಗೆ ಯಾವ ಕಾರಣಕ್ಕೂ ನಿರಾಸೆ ಮಾಡಬೇಡ. ಎಲ್ಲ ಮರೆತು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡು. ಅತ್ತು ಅತ್ತು ಮುಖ ಎಲ್ಲ ಸೊರಗಿ ಹೋಗಿದೆ, ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಾ ಎಂದು ಅವರೆಲ್ಲ ರೂಮಿನಿಂದ ಹೊರಬರ್ತಾರೆ. ಇತ್ತ ಅಚ್ಚು ಯಾರಲ್ಲಿಯೂ ಹೇಳಿಕೊಳ್ಳಲಾಗದ ವೇದನೆ ಅನುಭವಿಸಿರ್ತಾಳೆ. ವರ್ಷಗಳಿಂದ ಕಟ್ಕೊಂಡಿದ್ದ ಅವಳ ಕನಸುಗಳು ಒಂದೇ ಗಳಿಗೆಯಲ್ಲಿ ನುಚ್ಚು ನೂರಾಗಿತ್ತು. ಆಕಾಶ್ ಯಾಕೆ ಹೀಗೆ ಮಾಡಿದ? ನನ್ನ ಪ್ರೀತಿಯಲ್ಲಿ ಯಾವ ಲೋಪ ಇತ್ತು? ಕೂತು ಮಾತನಾಡಿ ಬಗೆಹರಿಸಬಹುದಿತ್ತು. ಆದರೆ ಅವನು ಏಕಾಏಕಿ ನನ್ನ ದೂರ ಮಾಡಿಬಿಟ್ಟ. ನನ್ನಲ್ಲಿ ಇಲ್ಲದ್ದು ಅವಳಲ್ಲಿ ಏನಿತ್ತು? ಕೇವಲ ಹಣನ? ಹಣಕ್ಕೆ ಇರುವಷ್ಟು ಬೆಲೆ ನನ್ನ ಪ್ರೀತಿಗೆ ಇಲ್ವಾ? ಹೀಗೆ ನೂರಾರು ಪ್ರಶ್ನೆಗಳು ಅವಳ ತಲೆಯಲ್ಲಿ ಓಡುತ್ತಿತ್ತು. ಸ್ನಾನ ಮುಗಿಸಿದವಳು ಬೆಡ್ ಮೇಲೆ ಹೊರಳಾಡಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ಲು. ರಾತ್ರಿ ಅಮ್ಮಂದಿರ ಒತ್ತಾಯಕ್ಕೆ ಎರಡು ತುತ್ತು ಊಟ ಮಾಡಿದ್ಲು. ನಂತರ ಸಂಪ್ರದಾಯದ ಪ್ರಕಾರ ಅವಳ ಕೈಗೆ ಹಾಲು ಕೊಟ್ಟು ಸಾಗರ್ನ ಕೋಣೆಗೆ ಕಳುಹಿಸುತ್ತಾರೆ. ಕೋಣೆಗೆ ಬಂದವಳನ್ನು ನೋಡುತ್ತಾ ಸಾಗರ್ ತರಾತುರಿಯಲ್ಲಿ ಎದ್ದು ಶರ್ಟ್ ಹಾಕಿ ಒಂದು ಮೂಲೆಯಲ್ಲಿ ನಿಲ್ತಾನೆ. ಹಾಲನ್ನು ಅಲ್ಲೇ ಟೇಬಲ್ನ ಮೇಲೆ ಇಟ್ಟವಳು ಹೋಗಿ ಇನ್ನೊಂದು ಮೂಲೆಯಲ್ಲಿ ನಿಂತ್ಕೋತಾಳೆ. ಇಬ್ಬರ ಮಧ್ಯೆ ಮಾತಿಲ್ಲ, ಕತೆಯಿಲ್ಲ. ಮೂಕರಂತೆ ಕದ್ದು ಮುಚ್ಚಿ ಒಬ್ಬರ ಮುಖ ಇನ್ನೊಬ್ಬರು ನೋಡ್ತಾ ನಿಂತಿದ್ರು. ಗೆಳೆತನದಲ್ಲಿ ಕೈ ಕೈ ಹಿಡಿದು ಹೋಗ್ತಾ ಇದ್ದವರು ಇಂದು ಸತಿಪತಿಗಳಾಗಿದ್ದರೂ ಮಾರುದ್ದ ದೂರದಲ್ಲಿ ನಿಂತಿದ್ರು. ಗೆಳೆಯನನ್ನು ಗಂಡನಾಗಿ ಸ್ವೀಕರಿಸಲು ಅಚ್ಚುವಿನ ಮನಸ್ಸು ತಯಾರಿರಲಿಲ್ಲ. ಅವಳ ನಿರ್ಧಾರ ಕೇಳದೆ ತಾಳಿ ಕಟ್ಟಿದ ಸಾಗರ್ಗೆ ಅವಳ ಜೊತೆ ಮುಖ ನೋಡಿ ಮಾತನಾಡಲು ಒಂಥರ ಮುಜುಗರ, ಹಾಗೆಯೇ ಭಯ ಕೂಡ.
ತುಂಬ ಹೊತ್ತು ಕಂಬಗಳಾಗಿ ನಿಂತಿದ್ದವರು ಸಾಗರ್ ಹೇಗೂ ಧೈರ್ಯ ಮಾಡಿ ಅಚ್ಚುನ ಬಳಿ ಹೋಗಿ ಮತ್ತೊಮ್ಮೆ ಸಾರಿ ಕೇಳ್ತಾನೆ. ನೀನು ನನ್ನನ್ನು ಗಂಡನಾಗಿ ಒಪ್ಪುವವರೆಗೆ ನಾನು ನೀನು ಮುಂಚಿನ ಹಾಗೆ ಗೆಳೆಯ ಗೆಳತಿಯರಾಗಿ ಇದ್ದು ಬಿಡೋಣ. ಹೊರ ಜಗತ್ತಿಗೆ ನಾವು ಗಂಡ ಹೆಂಡತಿಯಾಗಿದ್ರೆ ಸಾಕು, ಅದು ಕೂಡ ನಿನಗೆ ಇಷ್ಟ ಇದ್ರೆ ಮಾತ್ರ, ಇಲ್ಲಾಂದ್ರೆ ಹೇಳ್ಬಿಡು, ನಾನು ಈ ಆಶ್ರಮವನ್ನೇ ಬಿಟ್ಟು ಹೋಗ್ತೇನೆ. ಅಚ್ಚು ಮೌನಿಯಾಗಿದ್ಲು. ಅವನ ಯಾವ ಮಾತಿಗೂ ಉತ್ತರ ಇಲ್ಲ. ಸರಿ, ತುಂಬಾನೇ ಸುಸ್ತಾಗಿದೆ ಅನ್ಸುತ್ತೆ, ನೀನು ರೆಸ್ಟ್ ಮಾಡು, ಹೆದರ್ಬೇಡ, ನಾನಿಲ್ಲಿ ಕೆಳಗಡೆ ಮಲಗ್ತೇನೆ, ನೀನು ಆರಾಮವಾಗಿ ಬೆಡ್ ಮೇಲೆ ಮಲಗು. ತುಟಿಕ್ ಪಿಟಿಕ್ ಅನ್ನದೆ ತನ್ನ ದಿಂಬನ್ನು ಎತ್ಕೊಂಡು ಮಂಚದ ಇನ್ನೊಂದು ಬದಿಗೆ ಚಾಪೆ ಹಾಕಿ ಅವಳು ಕೂಡ ಕೆಳಗಡೆ ಮಲಗ್ತಾಳೆ. ಸಾಗರ್ ಕೂಡ ಮಂಚದ ಮತ್ತೊಂದು ಕಡೆ ದಿಂಬು ಹಾಕಿ ಮಲಗ್ತಾನೆ. ಎಷ್ಟೇ ಮಗ್ಗುಲು ಬದಲಾಯಿಸಿದ್ರೂ ಇಬ್ಬರಿಗೂ ನಿದ್ದೆ ಹತ್ತಲಿಲ್ಲ. ಮಂಚದ ಅಡಿಯಿಂದ ಬೆಳದಿಂಗಳ ಬೆಳಕಿಗೆ ಇಬ್ಬರ ಮುಖಾನು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ತನ್ನ ಆತುರದ ನಿರ್ಧಾರ ಸಾಗರ್ನ ನಿದ್ದೆ ಕೆಡಿಸಿದ್ರೆ ಸಾಗರ್ನನ್ನು ಹೇಗೆ ಗಂಡನಾಗಿ ಒಪ್ಕೊಳ್ಳೋದು ಅಂತ ಅಚ್ಚು ಚಿಂತೆಯಾಗಿತ್ತು. ಒಂದು ಕಡೆ ಆಕಾಶ್ ನೆನಪು, ಅವನು ಮಾಡಿದ ಮೋಸ, ಇನ್ನೊಂದು ಕಡೆ ಸಾಗರ್ನನ್ನು ಗಂಡನಾಗಿ ಒಪ್ಪಿಕೊಳ್ಳುವ ಪರಿಸ್ಥಿತಿ. ಅಚ್ಚುವಿನ ತಲೆ ಕೆಟ್ಟು ಹೋಗಿತ್ತು. ಕೊನೆಗೂ ಇಬ್ಬರಿಗೂ ನಿದ್ದೆ ಹತ್ತಿತು. ಬೆಳಗಿನ ಜಾವ 7 ಗಂಟೆಯ ಹೊತ್ತಿಗೆ ಸಾಗರ್ಗೆ ಎಚ್ಚರವಾದಾಗ ಅಚ್ಚು ಇನ್ನೂ ಗಾಢ ನಿದ್ದೆಯಲ್ಲಿದ್ಲು. ಅವಳ ಹತ್ರ ಬಂದ ಸಾಗರ್ ಕೆನ್ನೆಯ ಮೇಲೆ ಹರಡಿದ್ದ ಅವಳ ಕೂದಲನ್ನು ತನ್ನ ಕೈಬೆರಳಲ್ಲಿ ಸರಿಸಿದಾಗ ಅಚ್ಚುವಿಗೆ ಎಚ್ಚರ ಆಗುತ್ತೆ. ಚಕ್ಕನೆ ಎದ್ದು ಕುಳಿತವಳನ್ನು ನೋಡಿ ಸಾಗರ್, ಇಲ್ಲ ನಾನು ಏನೂ ಮಾಡಿಲ್ಲ, ಸಾರಿ ಎಂದು ತಡವಡಿಸುತ್ತಾ ರೂಮಿನಿಂದ ಓಡ್ತಾನೆ. ಸಾಗರ್ನ ಪೇಚಾಟ ಅಚ್ಚುವಿನ ಮೊಗದಲ್ಲಿ ಸಣ್ಣದೊಂದು ನಗೆ ತರಿಸಿತು. ಎದ್ದವಳು ಫ್ರೆಶ್ ಆಗಿ ಡೈನಿಂಗ್ ಟೇಬಲ್ ಬಳಿ ಹೋದಾಗ ಸಾಗರ್ ಕೂಡ ಮಕ್ಕಳ ಜೊತೆ ಅಲ್ಲೇ ಟೇಬಲಲ್ಲಿ ಕುಳಿತಿದ್ದ. ಅಲ್ಲಿಯ ತನಕ ಮಕ್ಕಳ ಜೊತೆ ತಮಾಷೆ ಮಾಡ್ತಾ ಇದ್ದವ ಅಚ್ಚುನ ನೋಡಿ ತಲೆ ಬಗ್ಗಿಸಿದ. ಇವತ್ತು ಕೂಡ ಅಚ್ಚುಗೆ ಇಷ್ಟವಾದ ತಿಂಡಿನೇ ರೆಡಿಯಾಗಿತ್ತು. ಆದರೆ ತಿನ್ನುವ ಮನಸ್ಸು ಅವಳಿಗೆ ಇರಲಿಲ್ಲ, ತಿನ್ನಿಸುವ ಧೈರ್ಯ ಸಾಗರ್ಗೂ ಇರಲಿಲ್ಲ. ಆದರೂ ಎಲ್ಲರ ಮುಂದೆ ಪೋಸ್ ಕೊಡುತ್ತಾ, ತಿನ್ನು ಅಚ್ಚು, ನಿನ್ನೆ ರಾತ್ರಿನೂ ಸರಿಯಾಗಿ ಊಟ ಮಾಡಿಲ್ಲ ನೀನು ಅಂದಾಗ ಅಚ್ಚು ಅವನನ್ನೇ ಗುರಾಯಿಸ್ತಾಳೆ. ಅವಳ ದೃಷ್ಟಿಗೆ ಭಯಬಿದ್ದು ಸಪ್ಪೆ ಮೊರೆ ಹಾಕಿಕೊಂಡು ಕುಳಿತ. ಮಕ್ಕಳು ನಗತೊಡಗಿದರು. ಹೀಗೆ ವಾರ ಕಳೆಯಿತು. ಅಚ್ಚು ಕೂಡ ತಕ್ಕ ಮಟ್ಟಿಗೆ ಸುಧಾರಿಸಿಕೊಂಡಿದ್ಲು. ಆದರೆ ಸಾಗರ್ ಜೊತೆ ಮಾತ್ರ ಮಾತುಕತೆ ಇರಲಿಲ್ಲ. ಅವನು ಮಾತ್ರ ಅವಳ ಜೊತೆ ಮೊದಲಿನಂತೆ ಇರಲು ತುಂಬಾನೇ ಪ್ರಯತ್ನಿಸ್ತಾ ಇದ್ದ. ಆದರೆ ಅಚ್ಚು ಸಾಗರ್ನಿಂದ ಆದಷ್ಟು ದೂರ ಇರಲು ಪ್ರಯತ್ನಿಸ್ತಾ ಇತ್ತು. ಸಾಗರ್ ರೂಮಿಗೆ ಬಂದರೆ ಸಾಕು, ತಾನು ಹೊರಗಡೆ ಹೋಗುವುದು, ಹೊರಗಡೆ ಇದ್ದಾಗ ಸಾಗರ್ ಬಂದರೆ ಒಳಗಡೆ ಬರುವುದು, ಹೀಗೆ ಆದಷ್ಟು ಅವನನ್ನು ಅವಾಯ್ಡ್ ಮಾಡ್ತಾ ಇದ್ಲು. ಇದಕ್ಕೆ ಕಾರಣ ಅವನು ಹೇಳದೆ ಕೇಳದೆ ತಾಳಿ ಕಟ್ಟಿದ ಎಂಬ ಕೋಪದಿಂದಲ್ಲ, ಬದಲಿಗೆ ಅವನನ್ನು ಗಂಡನಾಗಿ ಒಪ್ಕೊಳ್ಳಲು ಮನಸ್ಸು ಕೇಳ್ತಾ ಇರಲಿಲ್ಲ. ಮೊದಲಿನ ಹಾಗೆ ಅವನ ಜೊತೆ ಇರಬೇಕು ಅಂತ ಮನಸ್ಸಿದ್ರೂ ಪರಿಸ್ಥಿತಿ ಅವಳನ್ನು ಕಟ್ಟಿ ಹಾಕಿತ್ತು. ಇದನ್ನೆಲ್ಲ ಆಶ್ರಮದ ದೊಡ್ಡವರು ಗಮನಿಸ್ತಾ ಇದ್ರು. ಹೇಗಾದ್ರೂ ಮಾಡಿ ಈ ಜೋಡಿಯನ್ನು ಒಂದು ಮಾಡಬೇಕು ಅಂತ ಪ್ರಯತ್ನ ಪಟ್ಟರೂ ಸಾಧ್ಯ ಆಗಲಿಲ್ಲ.
ಇವರಿಬ್ಬರು ಆಶ್ರಮದಲ್ಲಿಯೇ ಇದ್ದರೆ ಹೀಗೆ ಮೂತಿ ತಿರುಗಿಸಿಕೊಂಡೇ ಓಡಾಡ್ತಾರೆ. ಬೇರೆ ಮನೆಯಲ್ಲಿದ್ದರೆ ಪರಸ್ಪರರ ಅಗತ್ಯ ಪೂರೈಸಲಿಕ್ಕಾದರೂ ಒಬ್ಬರ ಜೊತೆ ಇನ್ನೊಬ್ಬರು ಮಾತನಾಡಲೇಬೇಕು. ಅಂತೆಯೇ ಅವರಿಬ್ಬರನ್ನು ಹೇಗೂ ಪುಸಲಾಯಿಸಿ ಅಲ್ಲೇ ಪಕ್ಕದಲ್ಲಿದ್ದ ಬಾಡಿಗೆ ಮನೆಗೆ ಕಳುಹಿಸಿದ್ರು. ಮನೆಗೆ ಬೇಕಾದ ಎಲ್ಲ ವಸ್ತುವನ್ನು ಕೂಡ ಆಶ್ರಮದವರೇ ವ್ಯವಸ್ಥೆ ಮಾಡಿದ್ರು. ಹೊಸ ಜೀವನ ಹಾಲು ಉಕ್ಕಿಸುವ ಶಾಸ್ತ್ರದಿಂದ ಶುರುವಾಯಿತು. ಸಮಯ ಉರುಳಿದಂತೆ ಅಚ್ಚು ಪೂರ್ತಿಯಾಗಿ ಸುಧಾರಿಸಿಕೊಂಡ್ಲು. ಕೆಲಸಕ್ಕೆ ಹೋಗಲು ಶುರು ಮಾಡಿದ್ಲು. ಆದರೆ ಸಾಗರ್ ಜೊತೆ ಮಾತ್ರ ಒಂದೇ ಒಂದು ಮಾತು ಇರಲಿಲ್ಲ. ಇದು ಸಾಗರ್ಗೆ ಬೇಸರ ತರಿಸಿದ್ದಂತೂ ನಿಜ. ಆಫೀಸ್ನಲ್ಲಿ ವಟ ವಟ ಅಂತ ಮಾತನಾಡ್ತಾ ಇದ್ದವಳಿಗೆ ಮನೆಗೆ ಬಂದರೆ ಸಾಕು ಒಂಟಿತನ ಕಾಡ್ತಾ ಇತ್ತು. ನಿಧಾನಕ್ಕೆ ಸಾಗರ್ನ ಜೊತೆ ಅಲ್ಪ ಸ್ವಲ್ಪ ಮಾತುಕತೆ ಶುರುವಾಯಿತು. ಸಾಗರ್ಗಂತೂ ಫುಲ್ ಖುಷಿ. ಹೀಗೆ 6 ತಿಂಗಳು ಕಳೆಯುವಷ್ಟರಲ್ಲಿ ಅವರಿಬ್ಬರು ಮೊದಲಿನ ಥರ ಆಗಿದ್ರು. ಸಿನಿಮಾ, ತಿರುಗಾಟ, ಚೇಷ್ಟೆ, ಹುಸಿಮುನಿಸು ಎಲ್ಲವೂ ನಡೀತಾ ಇತ್ತು. ಕೆಳಗಡೆ ಮಲಗ್ತಾ ಇದ್ದವರು ಒಂದೇ ಬೆಡ್ನಲ್ಲಿ ಮಲಗುವಷ್ಟು ಹತ್ರ ಆದ್ರು. ಆದ್ರೆ ಗಂಡ ಹೆಂಡತಿಯ ಹಾಗಲ್ಲ. ಬರುಬರುತ್ತಾ ಗೆಳತಿಯರೆಲ್ಲ ಸಾಗರ್ನಂತಹ ಗಂಡನನ್ನು ಪಡೆಯಲು ನೀನು ಪುಣ್ಯ ಮಾಡಿದ್ದೀಯ ಕಣೆ ಅನ್ನುವಾಗ ಅಚ್ಚುವಿಗೆ ಕೂಡ ಹೌದು ಎನಿಸುತ್ತಿತ್ತು. ಹೃದಯದ ಒಂದು ಮೂಲೆಯಲ್ಲಿ ಸಾಗರ್ನ ಬಗೆಗೆ ಸಣ್ಣ ಪ್ರೀತಿಯ ಮೊಳಕೆ ಒಡೆದಿತ್ತು. ಆದ್ರೆ ಅದನ್ನು ಅವನಲ್ಲಿ ತಿಳಿಸಿದ್ರೆ ಎಲ್ಲಿ ಅವನು ತಪ್ಪು ತಿಳಿದುಕೊಳ್ಳುತ್ತಾನೆ ಎನ್ನುವ ಭಯ. 6 ತಿಂಗಳ ಒಳಗೆ ಒಬ್ಬನನ್ನು ಮರೆತು ಇನ್ನೊಬ್ಬನ ಜೊತೆ ಪ್ರೀತಿ ಹುಟ್ಟಲು ಸಾಧ್ಯನಾ ಎಂಬ ಪ್ರಶ್ನೆಯು ತಲೆಯಲ್ಲಿ ಓಡ್ತಾ ಇತ್ತು. ಹೀಗೆ ಮದುವೆಯಾಗಿ ವರುಷ ಆಗೇ ಬಿಡ್ತು. ಅಂದು ಅವರ ಮೊದಲ ವಾರ್ಷಿಕೋತ್ಸವದ ದಿನ. ಎಲ್ಲವನ್ನು ಮರೆತು ತನ್ನ ಪ್ರೀತಿಯನ್ನು ಸಾಗರ್ನಲ್ಲಿ ತಿಳಿಸಿ ಇನ್ನೇನು ಸಾಗರ್ನ ಜೊತೆ ದಾಂಪತ್ಯ ಶುರು ಮಾಡಬೇಕು ಅನ್ನುವಷ್ಟರಲ್ಲಿ ಆಕಾಶ್ ಬಾಗಿಲ ಬಳಿ ಪ್ರತ್ಯಕ್ಷನಾಗಿದ್ದ. ಆಕಾಶ್ನನ್ನು ನೋಡಿ ಅಚ್ಚು ಗರಬಡಿದವಳಂತೆ ನಿಂತಿದ್ಲು. ಸ್ನಾನ ಮುಗಿಸಿ ಬಂದ ಸಾಗರ್, ಯಾರೇ ಅದು ಬಾಗ್ಲಲ್ಲೇ ನಿಲ್ಸಿದೀಯ, ಒಳಕ್ಕರಿಯೇ ಅಂದಾಗಲೇ ಅಚ್ಚು ವಾಸ್ತವಕ್ಕೆ ಬಂದದ್ದು. ಅಚ್ಚು ಕರೆಯದಿದ್ರೂ ಆಕಾಶ್ ಒಳಗ್ ಬಂದ. ಸಾಗರ್ ಅವನನ್ನು ನೋಡಿ ಒಂದು ಕ್ಷಣ ಶಾಕ್ ಆಗ್ತಾನೆ. ಅಚ್ಚು ಸಾಗರ್ನ ಪಕ್ಕ ಬಂದು ನಿಲ್ತಾಳೆ. ತಕ್ಷಣ ಆಕಾಶ್ ಅವಳ ಕೈ ಹಿಡಿದು, ನನ್ನ ಕ್ಷಮಿಸಿಬಿಡು ಅಚ್ಚು, ನನ್ನಿಂದ ದೊಡ್ಡ ತಪ್ಪಾಯಿತು. ನಿನ್ನ ಧಿಕ್ಕರಿಸಿ ಹೋದದ್ದಕ್ಕೆ ದೇವರು ನನಗೆ ತಕ್ಕ ಪಾಠ ಕಲಿಸಿದ. ನಾನು ನಿನಗೆ ಮೋಸ ಮಾಡಿದ ಹಾಗೆ ನಾನು ಪ್ರೀತಿಸಿದವಳು ಕೂಡ ನನಗೆ ಮೋಸ ಮಾಡಿದ್ದಲ್ಲದೆ ನನ್ನ ಹಣ ಅಂತಸ್ತು ಎಲ್ಲಾನು ಲೂಟಿ ಮಾಡಿದ್ಲು. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ನನ್ಗೊತ್ತು ನೀನು ಈಗಲೂ ನನ್ನ ಪ್ರೀತಿಸ್ತಾ ಇದೆಯಾ ಅಂತ. ನನ್ನ ಅಚ್ಚು ಯಾವತ್ತೂ ನನಗೆ ಮೋಸ ಮಾಡಲ್ಲ. ಬಾ, ಇಲ್ಲಿಂದ ಇವಾಗಲೇ ಹೊರಡೋಣ ಎಂದು ಅವಳ ಕೈ ಹಿಡಿದಾಗ ಸಾಗರ್ ಜೋರು ಧ್ವನಿಯಲ್ಲಿ, ತೆಗೆಯೋ ಕೈ, ಏನ್ ಅಂದ್ಕೊಂಡಿದೀಯ ನಿನ್ನನ್ನು ನೀನು? ಈಗ ಅವಳು ನನ್ನ ಹೆಂಡತಿ. ಸಾಗರ್, ಇದು ನಿನ್ನ ಭ್ರಮೆ. ಬೇಕಿದ್ರೆ ಅವಳ ಹತ್ರನೇ ಕೇಳು, ಅವಳು ನನ್ನ ಇಷ್ಟಪಡ್ತಾ ಇದ್ದಾಳ ಅಥವಾ ನಿನ್ನನ್ನ ಅಂತ. ಬಲವಂತಕ್ಕೆ ತಾಳಿ ಕಟ್ಟಿದ ಮಾತ್ರಕ್ಕೆ ನೀನು ಅವಳ ಗಂಡ ಆಗಲ್ಲ. ಚಟಾರನೆ ಆಕಾಶ್ನ ಕೆನ್ನೆಗೆ ಬಿಗಿದ ಅಚ್ಚು, ಯಾರೋ ಹೇಳಿದ್ದು ಸಾಗರ್ ನನ್ನ ಗಂಡ ಅಲ್ಲ ಅಂತ. ಸೇರಿದ್ದ ಸಭಿಕರ ಮುಂದೆ ನನ್ನ ಧಿಕ್ಕರಿಸಿ ಹೋದಾಗ ನಿನ್ನ ಪ್ರೀತಿ ಎಲ್ಲಿ ಹೋಗಿತ್ತು? ಎಲ್ಲರ ಮುಂದೆ ನನಗೆಷ್ಟು ಅವಮಾನ ಆಯಿತು ಎಂಬುದರ ಅರಿವಿದೆಯಾ ನಿನಗೆ? ಒಂದು ಪಕ್ಷ ಆವತ್ತು ಸಾಗರ್ ನನಗೆ ತಾಳಿ ಕಟ್ಟದೆ ಹೋಗಿದ್ರೆ ನಾನು ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕಲು ಸಾಧ್ಯ ಆಗ್ತಾ ಇತ್ತಾ? ಆವಾಗ ಇಲ್ಲದ ಪ್ರೀತಿ ಈಗ ಎಲ್ಲಿಂದ ಬಂತು? ನೀನು ಪ್ರೀತಿಸಿದ ಹುಡುಗಿ ನಿನ್ನ ಬಿಟ್ಟು ಹೋದ್ಲು ಅಂದಿದ್ದಕ್ಕೆ ನನ್ನ ನೆನಪಾಯ್ತಾ ನಿನಗೆ? ನನ್ನನ್ನೇನು ಆಟದ ಗೊಂಬೆ ಅಂತ ಅಂದ್ಕೊಂಡಿದೀಯ ಬೇಕಾದ ಹಾಗೆ ಆಡ್ಸೋಕೆ? ಸರಿಯಾಗಿ ಕಿವಿ ಕೊಟ್ಟು ಕೇಳು. ಸಾಗರೇ ನನ್ನ ಗಂಡ, ಬೆಟ್ಟದಷ್ಟು ಪ್ರೀತಿ ಇದೆ ಅವನ ಮೇಲೆ. ಜೀವನ ಪೂರ್ತಿ ಅವನ ಜೊತೆನೇ ನನ್ನ ಬದುಕು. ಈಗ ನಿನಗೆ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ ಅಂದುಕೊಳ್ತೇನೆ. ದಯವಿಟ್ಟು ಬಾಗಿಲು ತೆಗೆದೇ ಇದೆ, ಇನ್ನು ನೀನು ಹೊರಡಬಹುದು. ಅಚ್ಚುವಿನ ಆವೇಶಕ್ಕೆ ಆಕಾಶ್ ಬೆಸ್ತು ಬಿದ್ದ. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಅಲ್ಲಿಂದ ಹೊರಡ್ತಾನೆ. ಸಾಗರ್ಗೆ ಒಳಗೊಳಗೆ ಖುಷಿನೋ ಖುಷಿ. ಆಕಾಶ್ಗೆ ಮನಸ್ಸಿನಲ್ಲೇ ಸಾವಿರ ಧನ್ಯವಾದ ತಿಳಿಸಿದ. ಅವನು ಬರದೆ ಹೋಗಿರ್ತಿದ್ರೆ ಅಚ್ಚುವಿನ ಮನಸ್ಸಲ್ಲಿ ಏನಿದೆ ಎಂಬುದೇ ಗೊತ್ತಾಗ್ತಾ ಇರಲಿಲ್ಲ. ಅಚ್ಚುವಿನ ಕೈ ಹಿಡಿದು, ನಿಜವಾಗ್ಲೂ ನಾನಂದ್ರೆ ಅಷ್ಟು ಪ್ರೀತಿನ ಅಂದಾಗ ಕಿವಿ ಕೇಳಿಸೋದಿಲ್ವ ನಿನಗೆ? ಆವಾಗಲೇ ಹೇಳ್ದೆ ತಾನೆ. ಆಯ್ತು ಮಾರೈತಿ, ನನ್ನ ಮೇಲೆ ಯಾಕೆ ರೇಗ್ತೀಯ ಎನ್ನುತ್ತಾ ಅವಳ ನಡು ಬಳಸಿ ತನ್ನತ್ತ ಎಳೆಯುತ್ತಾನೆ. ನಾಚಿ ನೀರಾದ ಅಚ್ಚು ಅವನ ಎದೆಗೆ ಒರಗ್ತಾಳೆ. ಅಲ್ಲಿಂದ ಅವರ ಸಂಸಾರ ಶುರುವಾಗುತ್ತೆ. 3 ತಿಂಗಳು ಕಳೆಯುವುದರ ಒಳಗೆ ಅಚ್ಚು ತಾಯಿಯಾಗುವ ಶುಭ ಸೂಚನೆ ಸಿಕ್ಕಿತು. ಇಬ್ಬರ ಖುಷಿ ಹೇಳತೀರದು. ಆಶ್ರಮಕ್ಕೆ ಹೋಗಿ ಎಲ್ರಿಗೂ ಖುಷಿ ಸಮಾಚಾರ ತಿಳಿಸಿ ಸಿಹಿ ಹಂಚುತ್ತಾರೆ. ಕೊನೆಗೂ ಇಬ್ರು ಒಂದಾದ್ರಲ್ಲ ಎಂಬ ಸಂತೋಷ ಎಲ್ರಿಗೂ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.